ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿನದ ವಿಚಾರ ಜನನ ಮತ್ತು ಮರಣಗಳ ದೋಷ ವಿಚಾರ. ಭಾಳಷ್ಟು ಜನರಿಗೆ ಸಿಕ್ಕಾಪಟ್ಟೆ ಭಯ ಇರುತ್ತೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಥವಾ ಯಾವ ನಕ್ಷತ್ರದಲ್ಲಿ ಮರಣ ಹೊಂದಿದ್ದಾರೆ, ಇದರಿಂದ ಏನೇನು ದೋಷ ಬರ್ಬೋದು, ಹಾಗೆ ಹೇಗೆ ಅಂತೇಳಿ. ದೋಷಗಳು ಕೆಲವೊಮ್ಮೆ ಬರುತ್ತೆ, ಆದರೆ ನಕ್ಷತ್ರಗಳ ಪಾದಗಳನ್ನು ನೀವು ನೋಡಬೇಕಾಗುತ್ತೆ. ಆ ನಕ್ಷತ್ರಗಳ ಯಾವ ಪಾದದಲ್ಲಿ ಈ ಘಟನೆ ಸಂಭವಿಸಿದೆ ಅಂತ ಹೇಳಿ ನೋಡಿ, ಅದಕ್ಕೆ ದೋಷ ಇದೆಯಾ ಇಲ್ವಾ ಅಂಥೇಳಿ ನಾವು ಮೊದಲು ಗಮನಿಸಬೇಕಾಗುತ್ತೆ. ಆ ನಂತರ ನಾವು ಅದಕ್ಕೆ ಏನು ಪರಿಹಾರಗಳಿದೆಯೋ ಅವುಗಳನ್ನು ಮಾಡಿಕೊಂಡಿದ್ದೇ ಆದಲ್ಲಿ ಅದು ಆನಂದಮಯವಾಗಿ ನಿವಾರಣೆಯಾಗುತ್ತೆ. ಅದು ಬಿಟ್ಟು ಪ್ರತಿಯೊಂದು ನಕ್ಷತ್ರಕ್ಕೂ ಪ್ರತಿಯೊಂದು ರಾಶಿಗೂ ದೋಷವನ್ನು ಹುಡ್ಕೊಳ್ತಾ ಹೋದರೆ ಸರಿ ಹೋಗೋದಿಲ್ಲ. ಕಾರಣ, ಒಂದಲ್ಲ ಒಂದು ದೋಷಗಳು ನಿಮಗೆ ಕಂಡೇ ಕಾಣ್ತಾ ಇರ್ತವೆ. ಅವೆಲ್ಲ ಹುಟ್ಟಿದಾಗ ಪೂರ್ವ ಜನ್ಮದ ಏನಾದರೂ ಕರ್ಮಗಳು ಇದ್ದಲ್ಲಿ ಈ ಜನ್ಮದಲ್ಲಿ ಅವು ತೋರಿಸ್ಕೊಳ್ತವೆ. ಆ ಕಾರಣಕ್ಕಾಗಿ ಈ ದಿನ ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊದಲನೇದಾಗಿ ಜನನ ವಿಚಾರ ನೋಡಿ. ಮಗು ಗಂಡಾಗಲಿ ಹೆಣ್ಣಾಗಲಿ ಯಾವ ನಕ್ಷತ್ರದಲ್ಲಿ ಜನಿಸಿದರೆ ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ನೋಡಿ, ಅಶ್ವಿನಿ, ಮಖ, ಮೂಲ ಈ ಮೂರು ನಕ್ಷತ್ರಗಳಲ್ಲಿ ಒಂದು ಮತ್ತು ಎರಡನೇ ಪಾದಗಳಲ್ಲಿ ಜನಿಸಿದರೆ ಮಾತ್ರ ಸ್ವಲ್ಪ ದೋಷ ಕಂಡುಬರುತ್ತೆ. ಗಾಬರಿ ಆಗಬೇಕಾಗಿಲ್ಲ, ಅದೇನು ಮುಂದೆ ತೊಂದರೆ ಕೊಡೋದಿಲ್ಲ. ಆ ಸಮಯದಲ್ಲಿ ಆ ಮಗುವಿನ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಎರಡನೇದಾಗಿ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ನಕ್ಷತ್ರದ ಎರಡು ಮತ್ತು ನಾಲ್ಕನೇ ಪಾದಗಳಲ್ಲಿ ನೆನಪಿಡಿ. ಅಶ್ವಿನಿ, ಮಖ, ಮೂಲ ಒಂದು ಮತ್ತು ಎರಡನೇ ಪಾದದಲ್ಲಿ, ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ನಕ್ಷತ್ರದ ಎರಡು ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದಾಗ ಅದು ಸ್ವಲ್ಪ ದೋಷ ಅಂತ ಅನ್ನಿಸ್ಕೊಳ್ಳುತ್ತದೆ. ಹೀಗಿದ್ದಾಗ ಆ ದೋಷಗಳು ಬೇರೆ ಯಾರಿಗೂ ಏನೂ ತೊಂದರೆ ಕೊಡೋದಿಲ್ಲ. ಆ ಮಗು ಹನ್ನೆರಡು ವರ್ಷ ಕಳೆಯುವವರೆಗೆ ಆ ಮಗುವಿನ ಆರೋಗ್ಯದ ರಕ್ಷಣೆ ಮಾಡಬೇಕಷ್ಟೇ ಹೊರತು ಅದಕ್ಕಾಗಿ ಗಾಬರಿಗೊಂಡು ಬಹಳಷ್ಟು ಜನ ಗಾಬರಿಯನ್ನು ವ್ಯಕ್ತಪಡಿಸ್ತಾರೆ ಮತ್ತು ಭಯಭೀತರಾಗ್ತಾರೆ. ಅಂಥ ಯಾವ ಪ್ರಸಂಗವೂ ಇಲ್ಲ. ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ನೀಡಬೇಕು. ಅದಕ್ಕೆಂದರೆ ಪೂರ್ವಜನ್ಮದ ಕರ್ಮ ಸಿದ್ಧಾಂತದ ಪ್ರಕಾರ ಬಂದಿರುತ್ತೆ. ಹಾಗೆ ಇನ್ನು ಜ್ಯೇಷ್ಠ ನಕ್ಷತ್ರದ ಅಂತ್ಯದ ಎರಡು ಗಳಿಗೆಯಲ್ಲಿ ಹಾಗೂ ಮೂಲ ನಕ್ಷತ್ರದ ಮೊದಲನೇ ಎರಡು ಗಳಿಗೆಯಲ್ಲಿ, ಜ್ಯೇಷ್ಠ ನಕ್ಷತ್ರದ ಅಂತ್ಯದ ಎರಡು ಗಳಿಗೆ, ಮೂಲ ನಕ್ಷತ್ರದ ಪ್ರಥಮ ಎರಡು ಗಳಿಗೆಯಲ್ಲಿ ಏನಾದರೂ ಜನಿಸಿದಲ್ಲಿ ಆಗ ಅದಕ್ಕೆ ಅಭುಕ್ತ ಮೂಲ ದೋಷ ಅಂತ ಹೇಳಿ ಕರೀತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳಷ್ಟು ತಜ್ಞರು ಈ ದೋಷವನ್ನು ಹೇಳಿದ್ದಾರೆ. ಆದರೆ ಹಿಂದೆ ಪರಾಶರರು ಏನು ಆ ರೀತಿ ದೋಷಗಳನ್ನು ಬರೆದಿಲ್ಲ. ಆದರೂ ಕೂಡ ಇವುಗಳು ಸ್ವಲ್ಪ ಪ್ರಭಾವವನ್ನು ಬೀರ್ತವೆ. ಬೀರಿದರೂ ಕೂಡ ಆವಾಗ ಅದಕ್ಕೆ ಉಪಾಯಗಳು ಇದೆ. ಹೀಗೆ ಅಭುಕ್ತ ಮೂಲ ದೋಷದಲ್ಲಿ ಏನಾದರೂ ಜನಿಸಿದ್ದೇ ಆದಲ್ಲಿ ಗೋಮುಖ ಪ್ರಸವ ಶಾಂತಿ ಮಾಡಿಸ್ಬಿಟ್ರೆ ಅಲ್ಲಿಗೆ ಮುಗಿದು ಹೋಗುತ್ತೆ. ಕನಕದಾನ, ದಾ ಗೋದಾನ, ಸುವರ್ಣದಾನ ಇತ್ಯಾದಿ ಬಹಳಷ್ಟು ದಾನಗಳನ್ನು ಹೇಳ್ತಾರೆ. ಅದ್ಯಾವುದೂ ಮಾಡಬೇಕಾಗಿಲ್ಲ. ಕೇವಲ ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಜ್ಯೇಷ್ಠ ಯಾರು? ಜ್ಯೇಷ್ಠ ನಕ್ಷತ್ರದ ಅಧಿಪತಿ ಬುಧ, ಹಾಗೆ ಮೂಲ ನಕ್ಷತ್ರದ ಅಧಿಪತಿ ಕೇತು. ಬುಧ ಮತ್ತು ಕೇತುವಿನ ಧಾನ್ಯಗಳನ್ನು ದಾನ ಮಾಡಿದರೆ ಸಾಕು. ಅದಕ್ಕಾಗಿ ನೀವು ಸುವರ್ಣದಾನ, ಗೋದಾನ, ಕನಕದಾನ, ಇತರೆ ಇತರೆ ಸಾಕಷ್ಟು ದಾನಗಳನ್ನು ಹೇಳ್ತಾರೆ. ಅವೆಲ್ಲ ವ್ಯರ್ಥ, ಅವೆಲ್ಲ ಮಾಡುವ ಅಗತ್ಯ ಇಲ್ಲ. ಕೇವಲ ಬುಧನ ಧಾನ್ಯವಾದಂಥ ಹೆಸರು ಕಾಳು ಅಥವಾ ಮೂಲ ಕೇತುವಿನ ಧಾನ್ಯವಾದಂಥ ಹುರುಳಿಕಾಳು ಇವುಗಳನ್ನು ದಾನ ಮಾಡಿದರೆ ಸಾಕು, ಅದು ಆ ದೋಷ ನಿವಾರಣೆ ಆಗುತ್ತೆ. ಇದಿಷ್ಟು ಜನನದ ದೋಷಗಳು. ಇನ್ನು ಸ್ತ್ರೀಯರು ಯಾವ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅನ್ನುವಂಥದ್ದು ಬಹಳಷ್ಟು ಹುಡುಕ್ತಾರೆ. ಅದಕ್ಕೆ ಸಾಕಷ್ಟು ದೋಷಗಳನ್ನು ಕೂಡ ಹೇಳಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಹೇಳ್ತೇನೆ. ಮೂಲ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಜನಿಸಿದರೆ ಮಾವನಿಗೆ ತೊಂದರೆ, ಕಂಟಕ ಅಂತ ಹೇಳ್ತಾರೆ. ಅಂದರೆ ಮಾವನಿಗೆ ಅಂತಂದರೆ ಆ ಹುಡುಗಿ ಮದುವೆಯಾದ ಗಂಡನ ತಂದೆಗೆ, ಅವರಿಗೆ ತೊಂದರೆ, ಕಷ್ಟ. ಆಶ್ಲೇಷ ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದವರಿಗೆ ಅತ್ತೆಗೆ ತೊಂದರೆ, ಅತ್ತೆಗೆ ಕಾಟ, ಅವರ ಆಯುಸ್ಸಿಗೆ ಧಕ್ಕೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅನಂತರ ವಿಶಾಖ ನಕ್ಷತ್ರದಲ್ಲಿ ಜನಿಸಿದಂತಹ ನಾಲ್ಕನೇ ಪಾದದಲ್ಲಿ ಜನಿಸಿದವರಿಗೆ ಮೈದುನನಿಗೆ ತೊಂದರೆ, ಅಂದರೆ ಗಂಡನ ತಮ್ಮನಿಗೆ ತೊಂದರೆ, ಕಂಟಕ ಅಂತ ಹೇಳ್ತಾರೆ. ಹಾಗೆ ಜ್ಯೇಷ್ಠ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರಿಗೆ ಹುಟ್ ಭಾವನಿಗೆ ಅಂದರೆ ಗಂಡನ ಅಣ್ಣನಿಗೆ ಕಂಟಕ ಆಗುತ್ತೆ, ದೋಷ ಆಗುತ್ತೆ, ಮರಣ ಆಗುತ್ತೆ. ಹ ಬಹಳಷ್ಟು ದೋಷಗಳನ್ನು ಇವರು ಹೇಳ್ತಾರೆ. ಆದರೆ ಇದೆಲ್ಲ ಸತ್ಯಕ್ಕೆ ದೂರವಾದಂಥ ವಿಚಾರ.
ಈ ರೀತಿ ಯಾವುದೇ ದೋಷಗಳು ಉಂಟಾಗೋದಿಲ್ಲ. ಕಾರಣ ಇಷ್ಟೇ ನೋಡಿ, ಹೇಳುವಂಥದ್ದು, ಒಬ್ಬ ವ್ಯಕ್ತಿ ಹುಟ್ಟಿದ ಅಂತಂದರೆ ಆತನ ಆಯಸ್ಸಿಗೆ ಆತನೇ ಜವಾಬ್ದಾರನಾಗಿರ್ತಾನೆ. ಇನ್ನೊಬ್ಬರ ಆಯಸ್ಸನ್ನು ಇವರು ಹುಟ್ಟಿ ಕಳ ನಷ್ಟ ಮಾಡುವುದಕ್ಕೆ ಹೇಗೆ ಸಾಧ್ಯ? ಯಾರು ವಿಷ ಕುಡ್ದಿರ್ತಾರೋ ಅವರು ಮಾತ್ರ ಸಾಯ್ತಾರೆ ಹೊರತು ವಿಷ ಕುಡ್ದದ್ದನ್ನು ನೋಡಿದವರು ಸಾಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ಇವುಗಳನ್ನು ನೀವು ಅಷ್ಟು ಗಣನೆಗೆ ತೆಗೆದುಕೊಳ್ಳದೇ ಇರೋದೇ ಉತ್ತಮ. ಅದಕ್ಕಾಗಿ ಈಗ ಸಾಕಷ್ಟು ಹುಡುಗಿಯರನ್ನು ಮದುವೆ ಆಗಬೇಕು ಅಂತಂದರೆ ಹಿರಿಯರು ಏನು ಮಾಡ್ತಾರೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಯಾರಿಗೆ ತೊಂದರೆ ಆಗುತ್ತೆ ಹೀಗೆ ನೋಡ್ತಾರೆ. ಆದರೆ ಅವರ ಆಯಸ್ಸು ಗಟ್ಟಿ ಇದ್ದಾಗ, ಅವರು ನೂರು ವರ್ಷ ಬ ಬದುಕ್ತಾರೆ ಅಂತ ಇದ್ದಾಗ, ಇವ್ರನ್ನ ಮದುವೆ ಆದ ಕೂಡಲೇ ಆ ವಯಸ್ಸನ್ನು ಇವ್ರು ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವು ಇದು ಅದು ಹೇಳುವಂಥದ್ದು ಕೂಡ ತಪ್ಪು ಅಂತ ನನ್ನ ಭಾವನೆ. ಅದಕ್ಕಾಗಿ ಈ ವಿಚಾರಕ್ಕೆ ಹೋಗ ಹೋಗದೇ ಇದ್ದರೆ ಅನುಕೂಲ, ಅದೇ ಶ್ರೇಷ್ಠ. ಇನ್ನು ಮರಣದ ವಿಚಾರ ಬರೋಣ. ಬಹಳಷ್ಟು ಜನ ಮರಣದ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಾರೆ. ಹೀಗೆ ಮರಣ ಆದರೆ ಏನಾಗುತ್ತೆ, ಈ ನಕ್ಷತ್ರದಲ್ಲಿ ಮರಣ ಆದರೆ ಏನಾಗುತ್ತೆ, ಆ ನಕ್ಷತ್ರದಲ್ಲಿ ಮರಣ ಆಗುತ್ತೆ ಅಂತ ಹೇಳಿ ಬಹಳಷ್ಟು ಗಾಬರಿಯಾಗಿದ್ದಾರೆ. ಕೇವಲ ನೆನಪಿಡಬೇಕಾದಿಷ್ಟೇ, ಹೆಚ್ಚಾಗಿ ದೋಷ ಕಂಡುಬರುವಂಥದ್ದು ಚಂದ್ರ ಕುಂಭ ಮತ್ತು ಮೀನ ರಾಶಿಯಲ್ಲಿ, ಕುಂಭ ಮತ್ತು ಮೀನ ರಾಶಿಯಲ್ಲಿ ಚಂದ್ರನಿರುವಾಗ ಮರಣ ಸಂಭವಿಸಿದ್ದೆ ಆದಲ್ಲಿ ಅದು ಸ್ವಲ್ಪ ದೋಷ ಅಂಥೇಳಿ ಅನಿಸುತ್ತೆ. ಆ ನಕ್ಷತ್ರಕ್ಕೆ ಸ್ವಲ್ಪ ಸಮಯ ತನಕ ಮನೆ ಬಿಡಬೇಕು ಅಂಥೇಳಿ ಗ್ರಂಥಗಳು ಶಾಸ್ತ್ರಗಳು ಹೇಳ್ತವೆ. ನೋಡೋಣ ಇನ್ನು ಯಾವ್ಯಾವ ನಕ್ಷತ್ರದಲ್ಲಿ ಆ ರೀತಿ ಬರುತ್ತೆ ಅಂಥೇಳಿ. ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ಈ ಐದು ನಕ್ಷತ್ರಗಳಲ್ಲಿ ಮರಣ ಹೊಂದಿದಾಗ ಶಾಸ್ತ್ರಗಳು ಹೇಳುವಂಥದ್ದು ಐದು ತಿಂಗಳು ಮನೆಯನ್ನು ಬಿಡಬೇಕು, ಬೇರೆ ಮನೆಯನ್ನು ನೋಡ್ಕೊಳ್ಬೇಕು ಅಂಥೇಳಿ. ಹಾಗೆ ಮುಂದುವರೆದು ಮತ್ತೆ ಹೇಳ್ತಾರೆ, ಕೃತಿಕಾ, ಪುನರ್ವಸು, ಉತ್ತರ, ವಿಶಾಖ, ಉತ್ತರಾಷಾಢ ಈ ನಕ್ಷತ್ರಗಳಲ್ಲಿ ಮರಣ ಹೊಂದಿದ್ದೇ ಆದಲ್ಲಿ ಮೂರು ತಿಂಗಳು ಮನೆಯನ್ನು ಬಿಡಬೇಕು ಅಂತ ಹೇಳ್ತಾರೆ. ನಾನು ಹೇಳುವಂಥದ್ದು ಈ ಮನೆಗಳನ್ನು ಬಿಡಲೇಬೇಕು ಅಂತ ಏನಿಲ್ಲ. ಕೆಲವರಿಗೆ ಒಂದೇ ಮನೆ ಇರುತ್ತೆ, ಅವ್ರು ಆ ಮನೆ ಬಿಟ್ಟು ಬೇರೆ ಎಲ್ಲಿ ರಸ್ತೆಯಲ್ಲಿ ಜೀವನ ನಡೆಸಲಿಕ್ಕಾಗುತ್ತಾ? ಸಾಧ್ಯ ಆಗಲ್ಲ. ಇನ್ನೊಬ್ಬರ ಮನೆಯಲ್ಲಿ ಹೋಗಿ ಐದು ತಿಂಗಳುಗಟ್ಟಲೆ ಇರಲಿಕ್ಕಾಗುತ್ತಾ? ಖಂಡಿತ ಇಲ್ಲ. ಹಾಗೆ ಎಲ್ಲ ನಕ್ಷತ್ರಗಳು ಯಾವುದೇ ತೊಂದರೆ ಕೊಡೋದಿಲ್ಲ. ಸ್ವಲ್ಪ ಮಟ್ಟಿನ ದೋಷ ಕಂಡುಬರುತ್ತೆ, ಆದರೆ ಅದಕ್ಕೆ ಮನೆಯೇ ಬಿಡಬೇಕು ಅಂತ ಏನಿಲ್ಲ. ಕೇವಲ ನಂದಾದೀಪ ಹಚ್ಚಿಟ್ಬಿಟ್ರೆ ಅಲ್ಲಿಗೆ ಆ ದೋಷ ನಿವಾರಣೆ ಆಗುತ್ತೆ. ನೆನಪಿಡಿ, ನಂದಾದೀಪವನ್ನು ಹಚ್ಚಿ.
ನಂದಾದೀಪವನ್ನು ತುಪ್ಪದಲ್ಲಿ ಹಚ್ಚಬಹುದು, ಎಳ್ಳೆಣ್ಣೆಯಲ್ಲಿ ಹಚ್ಚಬಹುದು, ಇತರೆ ಸುಗಂಧಿತ ಎಣ್ಣೆಗಳಲ್ಲಿ ನಂದಾದೀಪ ಹಚ್ಚಬಹುದು. ಅನುಕೂಲ ಇದ್ದಂಥವರು. ಇಲ್ಲದೇ ಇದ್ದವರು ಮಾಮೂಲಿ ಸಿಗುವ ಎಣ್ಣೆಯನ್ನೇ ಉಪಯೋಗಿಸಿ ನಂದಾದೀನ ನಂದಾದೀಪವನ್ನು ಹಚ್ಚಿಟ್ಟಲ್ಲಿ ಹಚ್ಚಿಟ್ಟಿದ್ದೇ ಆದಲ್ಲಿ ಈ ಮನೆ ಬಿಡುವ ಪ್ರಸಂಗ ನಿವಾರಣೆಯಾಗುತ್ತೆ. ಈ ರೀತಿ ಮಾಡಿ ನೀವು ಉಪಯೋಗಿಸ್ಕೋಬೋದು. ಅನಂತರ ಈ ಐದು ನಕ್ಷತ್ರಗಳಲ್ಲಿ ಮರಣ ಹೊಂದಿದ್ದೇ ಆದಲ್ಲಿ ಸುಡೋದಾಗಲಿ ಅಥವಾ ಹೂಳೋದಾಗಲಿ ಮಾಡುವಾಗ ಹಿಟ್ಟಿನ ಐದು ಗೊಂಬೆ ಮಾಡಿ ಅದರ ಜೊತೆ ಸುಡೋದೋ ಹೂಳೋದೋ ಮಾಡಿದಲ್ಲಿ ಆ ಎಲ್ಲ ದೋಷಗಳು ಕೂಡ ನಿವಾರಣೆಯಾಗಿ ಹೋಗುತ್ತವೆ. ಇದನ್ನು ನೀವು ಗಮನದಲ್ಲಿಟ್ಟು ಈ ರೀತಿ ಈ ನಕ್ಷತ್ರಗಳಲ್ಲಿ ಜನನ ಅಥವಾ ಮರಣವಾದರೆ ಉಪಯೋಗಿಸ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.